ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಬಂದುಬಿಟ್ಟು ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ ಒಂದು 10 ಗಂಟೆ ಹಂಗೆ. ಇವತ್ತು ಮೇಲ್ಗಡೆ ನೀವು ನೋಡ್ತಿರ್ಬೋದು, ತುಂಬಾ ತುಂಬ ಗಲೀಜಾಗಿತ್ತು ಡಬ್ಬಗಳೆಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ ಬನ್ನಿ ಸ್ನೇಹಿತರೆ. ಇದು ತೊಟ್ಲು ನೋಡ್ತಾ ಇದ್ದೀರಲ್ಲ, ಇದು ನನ್ನ ಮಗಂದು ಪಾಪು ನಾಮಕರಣಕ್ಕಂತ ತೊಗೊಂಡಿದ್ವಿ. ಅದಕ್ಕಿಂತ ಮುಂಚೆ ಒಂದು 4 ತಿಂಗಳು ಹಿಂದೆನೇ ತೊಗೊಂಡಿಂಥ ತೊಟ್ಲಿದು. ಇದಕ್ಕಿಂತ ಮುಂಚೆ ಒಂದು ವಯರ್ ಥರ ಬರುತ್ತಲ್ಲ, ಆ ತೊಟ್ಲು ತೊಗೊಂಡಿದ್ವಿ. ನಮ್ಮ ಪಾಪು ಒದ್ದಾಡಿಬಿಟ್ಟು ಒಂದು 2-3 ತಿಂಗಳಿಗೆಲ್ಲ ಕಿತ್ತಾಕಿದ. ಅದು ತುಂಬಾ ತುಂಬ ಒದ್ದಾಡೋನು, ಅಷ್ಟು ಆ್ಯಕ್ಟಿವ್ ಆಗಿದ್ದ. ಅದಾದ ಮೇಲೆ ಇದನ್ನು ಬೇರೆ ಕಡೆಯಿಂದ ತರಿಸಿರೋದು, ಇಲ್ಲಿ ಬೆಂಗಳೂರಲ್ಲಿ ತೊಗೊಂಡಿರೋದಲ್ಲ. ಒಬ್ಬರು ನಮ್ಮ ಮನೆ ಹತ್ರ ಉತ್ತರ ಕರ್ನಾಟಕ ಸೈಡು ಇದ್ದಾರೆ, ಆ ಊರವರು ನನ್ನನ್ನು ತುಂಬ ಇಷ್ಟ ಬೀಳೋರವರು. ಅವರು ಅವ್ರ ಮಗಳಿಗೂ ಕೂಡ ಈ ಥರ ತೊಗೊಂಡಿದ್ದೀವಿ ಅಂದ್ಬಿಟ್ಟು ತಂದು ತೋರಿಸಿ, ನಿಮಗೆ ಕೂಡ ತಂದು ಕೊಡ್ತೀನಿ ಅಂತ ತಂದು ಕೊಟ್ಟಂಥ ತೊಟ್ಲು. ಈ ತೊಟ್ಲು ನನಗೆ ತುಂಬ ಇಷ್ಟ. ನಮ್ಮ ಪಾಪು ಒಂದು ಸ್ವಲ್ಪ ದಿನವೇ ಮಲ್ಕೊಂಡಿದ್ದೆ ಇದರಲ್ಲಿ, ಜಾಸ್ತಿ ಅವ್ನ ತೊಟ್ಲಲ್ಲಿ ಮಲಗ್ತಿರ್ಲಿಲ್ಲ. ಹಗ್ಲೊತ್ತಲ್ಲೇ ಅವನೊಂದು ಸ್ವಲ್ಪ ಮಲಗಿಸ್ತಿದ್ದೆ ಅಷ್ಟೇ, ಅದನ್ನು ಬಿಟ್ಟರೆ ಮಲ್ಕೊಂತಾನೆ ಇರಲಿಲ್ಲ ಅವನು. ನಾಮಕರಣಕ್ಕೊಂದು ಮಾಡಿರೋದೊಂದೇ, ಹಾಗೆ ಎತ್ತಿಕ್ಕಿರೋದು, ಒಂದಿನಕ್ಕೂ ಅವ್ನು ಮಲಗಿಲ್ಲ. ಇವಾಗ ಆಗೋದು ಇಲ್ಲ, ಅದು ಚಿಕ್ಕದಾಗುತ್ತೆ. ಏನಿದ್ರು ಒಂದು ವರ್ಷದ ಒಳಗಡೆ ಅಷ್ಟೇ ಅದು ಆಗೋದು. ಈಗ ಸುಮ್ಮನೆ ಎತ್ತಿಕ್ಕಿದ್ದೀನಿ, ನೋಡಿ ಖುಷಿ ಬೀಳ್ಬೇಕಷ್ಟೇ. ಆ ಕಡೆ ಈ ಕಡೆ ಇದು ಫೋಟೋ ಬಂದಿದೆ, ಲಕ್ಷ್ಮಿ ಫೋಟೋ ಥರ. ತೊಟ್ಲು ಮಾತ್ರ ಸಖತ್ತಾಗಿದೆ, ಇದು ನನಗೆ ತುಂಬ ಇಷ್ಟ ಸ್ನೇಹಿತರೆ. ಈಗ ಬನ್ನಿ ನೆಕ್ಸ್ಟ್ ಏನು ಮಾಡ್ತೀನಿ ನೋಡ್ತೀನಿ, ನೋಡೋಣ ಸ್ನೇಹಿತರೆ. ಇದು ನೋಡ್ಬೋದು ನೀವು ಹಳೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಈ ಬುಟ್ಟಿ ನಮ್ಮ ಅತ್ತೆ ಕಟ್ ಕಳಿಸಿರೋದು, ಬಟ್ಟೆ ತುಂಬ್ಕೊಂಡು ಇಕ್ಕು ಪಾಪುದು ಅಂತ. ಆದರೆ ನಾನು ತುಂಬಿಕ್ಲಾರ್ದೆ ಅದಿದು ಬೇರೆದೆಲ್ಲ ತುಂಬಿಕ್ಕಿದೆ. ಯಾಕಂದರೆ ನಮ್ಮ ಮನೆ ಚಿಕ್ಕದಾಗಿದ್ರಿಂದ ಎಲ್ಲ ಎತ್ತಿಕ್ಕಾಗಲ್ಲ. ಇದು ನೋಡಿ ಆರ್ಟ್ ಬಾಕ್ಸು ನಾನು ಊರಿಗೆ ಕಟ್ ಕಳಿಸಿದ್ದೀನಿ ಅಂದ್ಕೊಂಡಿದ್ದೆ, ಇವತ್ತು ಸಿಕ್ಕಿದೆ ಮೇಲೆ ಕ್ಲೀನ್ ಮಾಡಿದಾಗ. ಈ ಡಬ್ಬನೂ ಅಷ್ಟೇ, ಇದು 5-6 ವರ್ಷ ಆಗಿದೆ ಈ ಡಬ್ಬ ಕೊಟ್ಟು ಕಳಿಸಿ ನಮ್ಮತ್ತೆ, ಹಾಗೆ ಇಕ್ಕಿದ್ದೀನಿ. ಇದು ನಮ್ಮತ್ತೆ ಪಾಪ ಎಲ್ಲನೂ ನಮಗೆ ಕೊಟ್ಟು ಕಳಿಸುತ್ತೆ. ಇಲ್ಲಿ ನೋಡಿ ಇದೊಂದು ಡಬ್ಬನೂ ಅಷ್ಟೇ, ನಮ್ಮ ಹತ್ರ ಏನೇನಿದೆ ಅದೆಲ್ಲ ಚಿಕ್ಕ ಚಿಕ್ಕ ಡಬ್ಬಗಳಾಗಲಿ ಪ್ರತಿಯೊಂದು ಆಗಲಿ ನಮ್ಮ ಅತ್ತೆನೇ ಕೊಟ್ಟು ಕಳಿಸಿರೋದು. ಇಲ್ಲೇನಾದರೂ ತೊಗೋಬೇಕಂತ ಅಮ್ಮ ಕೊಡಿಸೋದು. ನೋಡ್ಬೋದು ನನ್ನ ಮಗ ಆವಾಗಲೇ ಅಮ್ಮ ಅಮ್ಮ ಅಂತ ಕರೀತಾ ಇದ್ದಾನೆ. ಇನ್ನೂ ಅವ್ನು ನಿದ್ದೆ ಮಾಡಿಲ್ಲ ಇವತ್ತು, ತುಂಬಾ ತೀಟ್ಲೆ ಮಾಡ್ತಾಯಿದ್ದ. ಇವತ್ತು ಹೆಂಗೋ ಸುಮ್ಮನೆ ಮೇಲ್ಗಡೆ ಆಟ ಆಡ್ತಿದ್ದಾನೆ. ನೋಡ್ಬೋದು ಮೇಲ್ಗಡೆ ಎಲ್ಲ ಆಟ ಸಾಮಾನು ಹಾಕಿದ್ದೀನಿ. ಇದು ನೋಡಿ ನೀರು ಕ್ಯಾನು. ಇದು ಬಿಸಿನೀರು ಹಾಕಿದ್ರೆ ಬಿಸಿನೇ ಇರುತ್ತೆ, ಕೋಲ್ಡ್ ನೀರು ಹಾಕಿದ್ರೆ ಕೋಲ್ಡ್ ನೀರು ಇರುತ್ತಲ್ವ ಸ್ನೇಹಿತರೆ, ಅದು ಇದು. ಇದು ನಮ್ಮಮ್ಮ ಮೊದಲು ಕೆಲ್ಸಕ್ಕೆ ಹೋಗ್ತಿರೋದು, ಅಲ್ಲಿ ತೊಗೊಂಬಂದಿದ್ದು. ಈ ಚಿಕ್ಕ ಚಿಕ್ಕ ಪುಟಾಣಿ ಬಾಕ್ಸ್ ನೋಡಿ, ಇದು ನನಗೆ ತುಂಬ ಇಷ್ಟ. ತುಂಬ ದಿನದಿಂದ ಇದು ಊರಿಗೆ ಕಳಿಸಿದ್ದೀನಿ ಬಿಡು ಅಂತ ಸುಮ್ಮನೆ ಇದ್ದೆ. ಇವತ್ತು ಮನೆ ಎಲ್ಲ ಮೇಲ್ಗಡೆ ಕ್ಲೀನ್ ಮಾಡಿದ್ದು ಸಿಕ್ತು. ಇದನ್ನು ನಮ್ಮ ಅತ್ತೆ ಕೊಟ್ಟು ಕಳಿಸಿರೋದು, ತುಂಬ ಚೆನ್ನಾಗಿದೆ. ಇದು ಏನಕ್ಕಾದರೂ ಫ್ರೂಟ್ಸು ಇಲ್ಲಾಂದರೆ ದೇವ್ರ ಮನೇಲಿ ಏನಾದರೂ ಹಾಕಿಕ್ಕಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಬ್ಬದಲ್ಲಿ ಮೇಲ್ಗಡೆನೇ ಇಕ್ಕಿ ತುಂಬ ಧೂಳಾಗಿರೋದ್ರಿಂದ ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ, ಏನಾಯಿತು ಗೊತ್ತಿಲ್ಲ ಅಂತ. ಇದು ಮಾತ್ರ ನನಗೆ ತುಂಬ ಇಷ್ಟ, ಆದರೆ ನಾನು ಓಪನೇ ಮಾಡಿಲ್ಲ ಟೀ ಕಪ್ಸು. ಇನ್ನೊಂದು ಕೂಡ ಇದೆ ಇದ್ರ ಜೊತೆನೇ, ಆದರೆ ಅದನ್ನು ಇನ್ನೂ ತೆಗ್ದಿಲ್ಲ, ಇದನ್ನು ತೆಗ್ದಿಲ್ಲ. ನೋಡಿ ಇದನ್ನು ನೋಡ್ಬೋದು ನೀವು, ಇದನ್ನು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾಕಂದರೆ ಬೇರೆದೆಲ್ಲ ಇದೆ ನಮ್ಮದು ಓಪನ್ ಆಗಿರೋದು, ಹಂಗೆ ತೊಗೊಂಬಂದಿರೋದು. ಇದು ಬಾಕ್ಸ್ ತಂದಿರೋದ್ರಿಂದ ಹಂಗೆ ಇದೆ. ಇದೆಲ್ಲ ಊರಿಗೆ ಹಾಕೋಣ ಊರಿಗೆ ಹಾಕೋಣ ಅಂತ ಹಾಕಿ ಇಲ್ಲ ನಾನು, ಬೇರೆದೆಲ್ಲ ಕಳಿಸಿದ್ದೀನಿ, ಇದು ಮಾತ್ರ ಮರ್ತೋಗಿದ್ದೀನಿ. ಇದು ಸ್ನೇಹಿತರೆ ನಮ್ಮ ಮದುವೆಗೆ ಬಂದಿರೋ ಗಿಫ್ಟು, ತುಂಬ ಚೆನ್ನಾಗಿದೆ. ಇದು ಲೈಟಿಂಗ್ಸ್ ಬರುತ್ತೆ.
ಫೋಟೋಗಳೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಇದು ಅಂತೂ ನಮಗೆ ಗಿಫ್ಟ್ ಬಂದಿದ್ದು ಎಲ್ಲ ಗಿಫ್ಟಲ್ಲಿ ಈ ಗಿಫ್ಟ್ ತುಂಬ ಇಷ್ಟ. ರಾಧಾಕೃಷ್ಣ ಬಂದಿರೋದು, ಇದು ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದು ಕೂಡ ನೋಡ್ಬೋದು, ಗಣೇಶ ಮತ್ತು ಕೃಷ್ಣ ರಾಧೆ, ಈ ಥರದ್ದೇ ನಮಗೆ ತುಂಬ ಬಂದಿರೋದು. ಇಲ್ಲಿ ನೋಡಿ ರಾಧಾಕೃಷ್ಣ, ಇದು ತುಂಬ ಚೆನ್ನಾಗಿದೆ. ನಾವು ಗೋಡೆಗೆ ಹಾಕೋಣ ಅಂದರೆ ನಮ್ಮದು ಎಲ್ಲಿ ಎದುರುಗಡೆನೆ ಬಾಗಿಲು ಎದುರುಗಡೆನೆ ಧೂಳು ಮತ್ತು ಚಿಕ್ಕ ಮನೆ ಅಂತ ನಾನು ಹಾಕಲಿಲ್ಲ ಅಷ್ಟೇ. ಬೇರೆ ಮನೆ ಮಾಡಿದ್ರೆ ಇನ್ನು ಹಾಕಬೇಕು. ಅದೆಲ್ಲ ಸಾಲದು ಅಂತ ಬೇರೆ ಬಾಕ್ಸಲ್ಲೂ ಇದೆ ನೋಡಿ. ನನ್ನ ಮಗಂದು ಆಟ ಸಾಮಾನಂತೂ ಹೇಳೋಕ್ಕೆ ಆಗಲ್ಲ, ಮನೆ ತುಂಬಾ ಆಟ ಸಾಮಾನು. ಎಷ್ಟು ಆಟ ಸಾಮಾನು ಅಂದರೆ ಆವಾಗಲೇ ಒಂದು ಚೀಲ ಕಟ್ಟಿಕ್ಕಿದ್ದೀನಿ ನಾನು, ಸಾಲದು ಅಂದ್ಬಿಟ್ಟು ಅವ್ರ ಅಜ್ಜಿ ಊರಿಗೆ ಹೋದಾಗೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರೆ. ಅವ್ರ ಅಜ್ಜಿ ಅವನಂದ್ರೇ ತುಂಬ ಇಷ್ಟ, ಹಾಗಾಗಿ ಅಲ್ಲಿ ಕೊಡಿಸ್ತಾರೆ. ಈ ಅಜ್ಜಿಗೂ ಅಂದರೂ ತುಂಬ ಇಷ್ಟ, ಇಲ್ಲಿ ಕೊಡಿಸ್ತಾ ಇರ್ತಾರೆ. ಮನೆ ತುಂಬ ಆಟ ಸಾಮಾನೇ ಆಗೋಗಿದೆ. ಮಕ್ಳ ಮನೆ ಇರೋ ಮನೆಗೆ ಇಷ್ಟೊಂದು ಆಟ ಸಾಮಾನು ಇರುತ್ತೆ ಅಂತ ನನಗೆ ಇವಾಗೇ ಗೊತ್ತಾಗಿದ್ದು. ನೋಡಿ, ಇದು ತುಂಬ ಇಷ್ಟ ಆಗಿ ನಾನು ಅವನಿಗೆ ಕೊಡಿಸಿರೋದು. ಅವನು ಗಿಣಿ ಕೇಳ್ತಾ ಇದ್ದ, ನಾನು ಇವತ್ತು ಇದು ಕೊಡಿಸಿದ್ದು ಚೆನ್ನಾಗಿದೆ ಅಂತ. ಅದು ಸಾಲದು ಅಂದ್ಬಿಟ್ಟು ಓಪನ್ ಮಾಡದೆ ಇರೋದು ಯಾಕೆ ಅಂದರೆ ಆಲ್ರೆಡಿ ಎಲ್ಲ ಇದು ಮಾಡಿದೆ ನೋಡಿ. ಇದು ಮೊನ್ನೆ ಧರ್ಮಸಾಲ ತಂದಿದ್ದು, ಅದೇ ಚಿಕ್ಕ ಚಿಕ್ಕ ಬರುತ್ತೆ ಇದ್ರ ಜೊತೆ, ಅದೆಲ್ಲ ಕಿತ್ತಾಕಿದ್ದಾನೆ ನೋಡಿ. ಇದು ಕೀ ಕೊಟ್ಟಿರೋದು ತುಂಬ ಚೆನ್ನಾಗಿದೆ, ಅದು ಕೂಡ ಎತ್ತಿಕ್ತೀನಿ. ಆಲ್ರೆಡಿ ಒಂದಿದೆ ಅವನ ಹತ್ರ. ನೋಡಿ, ಇದು ಕೊಡು ಅಂತ ಹೇಳ್ತಾನೆ, ಅದಕ್ಕೆ ಕೊಡಲ್ಲ, ಅದು ಮಲ್ಕೊಂಡಿದೆ ಅಂತ ಹೇಳ್ತಾ ಇದ್ದೀನಿ ನಾನು ಅವನಿಗೆ. ನೋಡಿ, ಅವಾಗ ಮನೆ ಕ್ಲೀನ್ ಮಾಡಬೇಕಾಗಿದ್ರೆ ಇಕ್ಕಿದ್ದಂಥದ್ದು ಓಪನ್ನೇ ಮಾಡಿಲ್ಲ ನಾನು, ಯಾಕಂದರೆ ಪಾಪು ತುಂಬ ಚಿಕ್ಕವನಿದ್ದ ಅಲ್ವಾ, ಆಗ ನನಗೆ ಮಾಡೋಕ್ಕಾಗಲ್ಲ ಅಂತ. ಸ್ನೇಹಿತರೆ, ಇದು ನಾನು ಬೆಂಗ್ಳೂರಿಗೆ ಬಂದು ಹೊಸ್ರಲ್ಲಿ ನಮ್ಮಮ್ಮವ್ರು ಬಂದು ತುಂಬ ದಿನಗಳಾಗಿತ್ತು. ನಾನು ಬಂದ ಮೇಲೆ ಇದು ಫಸ್ಟು ನಾನು ಏನಾದರೂ ತೊಗೊಂಡಿದ್ದೀನಿ ಅಂದರೆ ಈ ಗ್ಲಾಸ್ಗಳೇ. ನಮ್ಮ ಮನೆ ಹತ್ರ ಮಾರಕ್ಕೆ ಬಂದಿದ್ದು, ನಾವು ಪುಟ್ಟ ಮನೇಲಿದ್ವಿ ಆವಾಗ ತೊಗೊಂಡಂಥ ಗ್ಲಾಸ್ ಇದು. ಇದು ಹೊರಗಡೆ ತೊಗೊಂಡ್ರೆ ತುಂಬ ದುಡ್ಡಾಗುತ್ತೆ, ಮನೆ ಹತ್ರನೇ ಮಾರಕ್ಕೆ ಬಂದಿರೋದ್ರಿಂದ ಕೇವಲ 6 ಪೀಸ್ಗೆ ಕೇವಲ 60 ರೂಪಾಯಿ ಮಾತ್ರ ತೊಗೊಂಡಿದ್ದು. ಆವಾಗ ಖುಷಿಪಟ್ಟು ಅವ ಅಷ್ಟೇನಾ ಅಂತ ಅಂದ್ಬಿಟ್ಟು ನಾನು ತೊಗೊಂಡೆ ಅಂತ ಇದು ಫಸ್ಟ್ ನಮ್ಮ ಮನೆಯವರು ಕೊಟ್ಟಂಥ ಗಿಫ್ಟು ನನಗೆ. ಯಾಕಂದರೆ ಅದು ನನಗೆ ತುಂಬ ಇಷ್ಟ.
ಇದು ಫಸ್ಟು ನಮ್ಮ ಮನೆಯವರು ನನಗೆ ಕೊಟ್ಟಂಥ ಗಿಫ್ಟು ಫಸ್ಟ್ ಇದೇ ಕೊಟ್ಟಿದ್ದು ನನಗೆ.
ಏನಂತೀರಾ ನೋಡಿ, ಇಲ್ಲಿ ನನ್ನ ಬರ್ತಡೇಗೆ ಅವ್ರು ಏನು ಗಿಫ್ಟ್ ಕೊಟ್ಟಿರಲಿಲ್ಲ. ಫಸ್ಟು ಒಂದು ವಾರಕ್ಕೆ ಮದುವೆ ಆಗಿದೆ ಅಂದಾಗ ಅದನ್ನು ಕೊಟ್ಟಂಥದ್ದು ಫಸ್ಟ್ ಗಿಫ್ಟ್ ಇದು.
ಅಲ್ಲಿವರೆಗೂ ನಾನು ಅವ್ರದ್ದು ಏನು ಇಸ್ಕೊಂಡಿದ್ದೆ. ಮದುವೆ ಇನ್ನೇನು ಹತ್ರ ಅಂದಾಗ ಒಂದು ವಾರ ಇದೆ ಅಂದಾಗ ನನ್ನ ಬರ್ತಡೇ ಬಂದಿತ್ತು, ಅವಾಗ ಫಸ್ಟ್ ಕೊಟ್ಟಿದ್ದು ಗಿಫ್ಟ್ ಇದು.
ನನ್ನ ಬರ್ತಡೇಗೂ ನನ್ನ ಮದುವೆಗೂ ಒಂದು ವಾರ ಡಿಫ್ರೆನ್ಸ್ ಅಷ್ಟೇ. ನೋಡಿ, ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ನೀವು. ಈ ಒಂದು ಯಾಕಂದರೆ ಧೂಳೆಲ್ಲ ಇದೆ ಅಲ್ವಾ, ಮೇಲೆದೆಲ್ಲ ಹಾಸಿಗೆ ಮೇಲೆ ಬಿದ್ದಿದೆ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಅದೇ ಸ್ನೇಹಿತರೆ, ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ಕ್ಲೀನಾಗಿರುತ್ತೆ ಅಂತಾರಲ್ವ, ಆ ಥರ ಮನೆ ತುಂಬ ಕ್ಲೀನಾಗಿದ್ದರೆ ನಮಗೆ ತಾನೇ ತುಂಬ ಖುಷಿಯಾಗುತ್ತೆ. ಹಾಗೇನೂ ಅಷ್ಟೇ, ಯಾರಾದರೂ ಬಂದರೆ ಕೂಡ ಹಿಂಸೆ ಇರಲ್ಲ, ಅಪ್ಪ ಯಾರಾದರೂ ಬರಲಿ ಯಾರಾದರೂ ಹೋಗಲಿ ಅನ್ನೋ ಥರ ಇರುತ್ತೆ. ಅದೇ ಮನೆ ಕ್ಲೀನಾಗಿಲ್ಲ ಅಂದರೆ ಯಾರಾದರೂ ಬಂದರೆ ಸಾಕು ಬೇಜಾರಾಗ್ತೈತೆ, ಅಯ್ಯೋ ಮನೆಯೆಲ್ಲ ಹೇಗೆ ಇಟ್ಕೊಂಡಾರಂತ ಏನಾದರೂ ಅಂದ್ಕೊಳ್ತಾರೇನೋ ಅಂತ. ಅದಕ್ಕೆ ಮನೆ ಎಷ್ಟು ಕ್ಲೀನಾಗಿ ಇಟ್ಕೊತೀವೋ ಅಷ್ಟು ನಮಗೆ ಖುಷಿ ಅಂದ್ಬಿಟ್ಟು ನಾನು ಆದಷ್ಟು ನನಗಾದಷ್ಟು ನನ್ನ ಮನೆ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ನಾನು ಈ ಚಿಕ್ಕ ಚಿಕ್ಕ ಹಾಸಿಗೆ ಯಾಕೆ ಹಾಕೋದು ಅಂದರೆ, ನಮ್ಮ ಪಾಪು ಇನ್ನೂ ಚಿಕ್ಕವನಲ್ವಾ, ಗಲೀಜು ಮಾಡ್ತಾನೆ, ಏನು ಗಲೀಜಾಗಬಾರ್ದು ಅಂತ ಕೆಳಗಡೆ ನಾನು ಬೆಡ್ ಕವರ್ ಹಾಕಿದರೂ ಕೂಡ ಈ ಹಾಸಿಗೆಗಳನ್ನು ಹಾಕ್ತೀನಿ. ಇದು ಹಳ್ಳಿ ಕಡೆ ಇದ್ದವ್ರಿಗಾದರೆ ಗೊತ್ತಿರುತ್ತೆ, ಹೊಲ್ದು ಹಾಸ್ಕೊಳ್ತಾರೆ. ಇದು ಸೀರೆಯಲ್ಲಿ ಹೊಲ್ದಂಥದ್ದು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ನಮ್ಮ ಬೆಡ್ರೂಮಲ್ಲಿ ಮಾಡಿದಂಥದ್ದು. ನಮ್ಮ ಪಾಪು ನೋಡಿ ಮಲಗಿಬಿಟ್ಟಿದ್ದಾನೆ. ನಾನು ನಿನ್ನೆ ಹೇಳಿದ್ನಲ್ಲ, ನಿನ್ನೆ ವ್ಲಾಗ್ ಯಾರಾದರೂ ನೋಡಿದ್ರೆ ಗೊತ್ತಿರುತ್ತೆ, ನಾನು ಭಯ ಬಿದ್ದುಬಿಟ್ಟು ಎತ್ತಿಕ್ಕಿರೋ ಗೊಂಬೆ ಅಂತ. ನಮ್ಮ ಎದುರುಗಡೆ ಯಾರೋ ಒಬ್ರು ಅಕ್ಕ ಬಂದು ಮಾತಾಡ್ತಾಯಿದ್ರು ನನ್ನ ಜೊತೆ, ಅವ್ರ ಜೊತೆ ಮಾತಾಡ್ತಾಯಿದ್ದೆ ನಾನು. ಹಾಗಾಗಿ ಅಲ್ಲಿ ಮಾತಾಡ್ತಿದ್ದಿದ್ದು. ನೋಡಿ, ಇಲ್ಲಿ ಕಣ್ಣುಗಳಿದೆಲ್ಲ, ಆ ಕಣ್ಣು ಮುಟ್ಟಿ ನೋಡೋದು, ಮೂಗು ಮುಟ್ಟಿ ನೋಡೋದು ನಾನು ಆಗ ಮಾಡ್ತಾಯಿದ್ದೆ ಭಯ ಬಿದ್ದು, ಅಷ್ಟು ಭಯ ಬಿದ್ದಿದ್ದೆ. ಇವಾಗ ಹಾಕ್ತಾಯಿದ್ದೀನಿ ಇದನ್ನು. ಸ್ನೇಹಿತರೆ, ರೂಮಲ್ಲಿರೋ ಕೆಲಸ ಎಲ್ಲ ಆಯಿತು. ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾಪು ಮಲಗಿದ್ದಾನೆ, ಅವನಿಗೆ ಮಲಗಿಸ್ಬಿಟ್ಟು ಬಾಗ್ಲು ಹಾಕಿದ್ದೀನಿ. ಒಳಗಡೆ ಎಲ್ಲ ಒರೆಸ್ಕೊಂಡು ಎಲ್ಲ ನೀಟ್ ಮಾಡಿಬಿಟ್ಟು ಇಲ್ಲಿ ಹೊರಗಡೆ ಒರೆಸ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಧೂಳು ಇವಾಗ ಕ್ಲೀನ್ ಮಾಡಿರೋದಕ್ಕೆ ಕಾಲು ಗಂಟ್ಕೊಳ್ತಾ ಇರುತ್ತೆ. ಕ್ಲೀನ್ ಮಾಡಿದ್ರೆ ಮನೆ ಕ್ಲೀನಾಗಿರುತ್ತೆ. ಸ್ನೇಹಿತರೆ, ಇವತ್ತು ಮನೆ ವ್ಲಾಗ್ ಇದೇ ಆಗೋಯ್ತು. ವ್ಲಾಗ್ ಇನ್ನು ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಹೆಣ್ಮಕ್ಳ ಕಷ್ಟ ಮನೇಲಿ ಇಷ್ಟೆಲ್ಲ ಇರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೇ ಅಂತಲ್ಲ, ಎಲ್ಲ ಹೆಣ್ಮಕ್ಳ ಕೆಲಸನೇ ಇದೇನೆ. ಬಾಯ್ ಬಾಯ್ ಸ್ನೇಹಿತರೆ.